ಎಲ್ರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನಾವು ನಮ್ಮ ಮೊದಲನೇ ವರ್ಷದ JOURNEY ಏನಂತ ಪರಿಗಣಿಸಬೇಕು ಅನ್ನೋ ಒಂದು ಸಬ್ಜೆಕ್ಟ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೆ ನಾವು ಇಂಡಸ್ಟ್ರಿಯ ಮೊದಲನೇ ವರ್ಷವನ್ನು ಲರ್ನಿಂಗ್ ಇಯರ್ ಅಂತ ಕನ್ಸಿಡರ್ ಮಾಡಿ, ಕಲಿಕೆಯ ವರ್ಷ ಅಂತ ಕನ್ಸಿಡರ್ ಮಾಡಿ ಅಂತ ಹೇಳ್ತೀವಿ. ಯಾಕೆ ಅಂತಂದರೆ, ನೀವು ಲರ್ನಿಂಗ್ ವರ್ಡನ್ನು ಗಮನಿಸಿದ್ರೆ ಲರ್ನಿಂಗ್ ಒಳಗಡೆ ಅರ್ನಿಂಗ್ ಇದೆ. ಈ ಲರ್ನಿಂಗಲ್ಲಿ ಎಲ್ಲನ ನೀವು ತೆಗೆದ್ರೆ ಅರ್ನಿಂಗ್ ಅಂತ ಉಳಿಯುತ್ತೆ. ಅಂದರೆ ಲರ್ನಿಂಗಲ್ಲಿ ಅರ್ನಿಂಗ್ ಇದೆ. ಇದನ್ನು ನಾವು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ನಿಮಗೆ ತಿಳಿಸೋದಾದರೆ, ಸರಸ್ವತಿನ ಒಲಿಸ್ಕೊಂಡ್ರೆ ಲಕ್ಷ್ಮಿ ಒಲಿತಾಳೆ ಅಂತ ನಾವು ಸಾಮಾನ್ಯವಾಗಿ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡಿರ್ತೀವಿ. ಹಾಗಾಗಿ ಫಸ್ಟು ಇಂಡಸ್ಟ್ರಿಯಲ್ಲಿ ಕಲಿಯೋದಕ್ಕೆ ಮೊದಲನೇ ವರ್ಷವನ್ನು ಎತ್ತಿಡಿ. ಅದಕ್ಕೆ ನಾನು ಇನ್ನೊಂದು ಎಕ್ಸಾಂಪಲ್ ಪ್ಯಾರಲ್ಲ ಕೊಡೋದಾದರೆ, ನಮ್ಮ ಒಂದು ಅಕಾಡೆಮಿಕ್ ಎಜುಕೇಷನ್ ಅಂತ ನಾವೇನು ಹೇಳ್ತೀವಿ, ಹದಿನೈದು ವರ್ಷ ಒಂದನೇ ಕ್ಲಾಸಿಂದ ಟಿಲ್ ಡಿಗ್ರಿ ಮುಗಿಸೋವರೆಗೂ ಹದಿನೈದು ವರ್ಷ ನಾವು ಸ್ಕೂಲು ಕಾಲೇಜ್ಗಳಲ್ಲಿ ಟೈಮ್ನ ಸ್ಪೆಂಡ್ ಮಾಡಿರ್ತೀವಿ. ಅಷ್ಟು ವರ್ಷ ನಾವು ಓದಿದ್ರೂ ಕೂಡ ನಮಗೆ ಗ್ಯಾರಂಟಿ ಇಲ್ಲ ಒಂದು ಜಾಬ್ ಸಿಗುತ್ತೆ ಅಂತ. ಸಿಕ್ಕಿದ್ರೂ ಕೂಡ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ರೂಪಾಯಿ ತಿಂಗಳಿಗೆ ಸಂಬಳ ಇರುತ್ತೆ. ಕೆಲಸ ಮಾಡಿದ್ರೆ ಮಾತ್ರ ಆದಾಯ ಬರುವಂಥದ್ದು. ಇಷ್ಟು ದೊಡ್ಡ ಕಲಿಕೆಗೆ ನಮಗೆ ಸಿಗುವಂಥದ್ದು ಸ್ಮಾಲ್ ಅರ್ನಿಂಗ್. ಅಂಥದ್ರಲ್ಲಿ ಈ ಇಂಡಸ್ಟ್ರಿಲಿ ನಾನು ಹದಿನೈದು ವರ್ಷ ಕಲಿಯೋದಕ್ಕೆ ಟೈಮ್ ಕೊಡಿ ಅಂತ ಹೇಳ್ತಿಲ್ಲ, ಜಸ್ಟ್ ಮೊದಲನೇ ವರ್ಷವನ್ನು ಕಲಿಯೋದಕ್ಕೆ ಅಂತ ನೀವು ಎತ್ತಿಡಿ. ಅದಕ್ಕೇ ನಾನು ಇನ್ನೂ ಸಿಂಪಲಾಗಿ ಅರ್ಥ ಆಗೋ ಥರ ನಾನು ನಿಮ್ಗೆ ಹೇಳೋದಾದರೆ, ನೀವೇನಾದರೂ ಮೊದಲನೇ ವರ್ಷದಲ್ಲಿ ಇದ್ದೀರಾ ಇಂಡಸ್ಟ್ರಿ ಒಳಗಡೆ ಅಂತಂದರೆ, ಒಂದು ಕಾಲೇಜಿಗೆ ಸೇರ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಯಾವ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪ್ನಿಗೆ ಸೇರ್ಕೊಂಡಿದ್ದೀರೋ ಆ ಕಂಪನಿಯನ್ನೇ ಒಂದು ಕಾಲೇಜ್ ಅಂತ ಅಂದ್ಕೊಳ್ಳಿ. ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಬಗ್ಗೆ ಕಲಿಯೋದಕ್ಕೇ ಈ ಒಂದು ಕಂಪ್ನಿಗೆ ಸೇರ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ಳಿ. ಈ ಒಂದು ವರ್ಷದಲ್ಲಿ ನೀವೇನೆಲ್ಲ ಆದಾಯ ಗಳಿಸ್ತೀರ ಅವೆಲ್ಲವನ್ನು ಕೂಡ ಸ್ಕಾಲರ್ಶಿಪ್ ಅಂತ ಅಂದ್ಕೊಳ್ಳಿ. ಅವಾಗ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇರಲ್ಲ, ಈ ಒಂದು ವರ್ಷದಲ್ಲಿ ಅಷ್ಟು ದುಡ್ಡು ಬರಬೇಕು, ಇಷ್ಟು ದುಡ್ಡು ಬರಬೇಕು ಅಂತೇಳಿ. ನಿಮ್ಗೆ ಎಷ್ಟೇ ಬಂದ್ರೂ ಕೂಡ ನೀವು ಖುಷಿಯಿಂದ ಅದನ್ನು ಸ್ವೀಕರಿಸ್ತೀರ. ಯಾಕೆಂದರೆ ಮೊದಲನೇ ವರ್ಷನ ಕಲಿಕೆಯ ವರ್ಷ ಅಂತ ಅಂದ್ಕೊಂಡಿರ್ತೀರ. ಬರೀ ಕಲಿಯೋದಕ್ಕೇ ನಿಮ್ಮ ಅತಿ ಹೆಚ್ಚು ಸಮಯವನ್ನು ಕೊಡ್ತಾ ಇರ್ತೀರ, ಪ್ರಾಕ್ಟೀಸ್ ಮಾಡ್ತಿರ್ತೀರ, ಅತಿ ಹೆಚ್ಚು ಕಲಿಯೋದ್ರ ಕಡೆ ಜಾಸ್ತಿ ಗಮನ ಇರುತ್ತೆ. ಆಟೋಮೆಟಿಕಲಿ ಎರಡನೇ ವರ್ಷದಿಂದ ನಿಮ್ಮ ರಿಯಲ್ ಆದಾಯ ಸ್ಟಾರ್ಟ್ ಆಗುತ್ತೆ, ರಿಯಲ್ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಇನ್ನೂ ಒಂದು ರೀತಿಯಲ್ಲಿ ನಾನು ನಿಮ್ಗೆ ಹೇಳೋದಾದರೆ, ಯಾರೆಲ್ಲ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಸಕ್ಸಸ್ ಪಡಿಲೇಬೇಕು ಅನ್ನೋ ಒಂದು ಆಸಕ್ತಿ ಇದೆ, ಅವರೆಲ್ರಿಗೂ ನಾನು ಹೇಳುವಂಥ ಒಂದು ಇಂಪಾರ್ಟೆಂಟ್ ಸಲಹೆ ಏನು ಅಂತಂದರೆ, ನೀವು ಈ ಬಿಸ್ನೆಸ್ ಸಕ್ಸಸ್ ಆಗಲೇಬೇಕಾ ಆಗಲೇಬೇಕು ಅಂತಂದರೆ ನಿಮ್ಮ ಮೊದಲನೇ ವರ್ಷವನ್ನು ಮೊದಲನೇ ವರ್ಷವನ್ನು ಜಸ್ಟ್ ಇಂಡಸ್ಟ್ರಿಯ ಬಗ್ಗೆ ಕಲಿಯೋದಕ್ಕೆ ಅಂತಲೇ ಮೀಸಲಾಗಿಡಿ. ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ, ಒಂದು ವರ್ಷ ನೀವು ಕಲಿಯೋದಕ್ಕೆ ಟೈಮ್ನ ಸ್ಪೆಂಡ್ ಮಾಡಿದ್ದೇ ಆಯಿತು ಅಂದರೆ ಇಂಡಸ್ಟ್ರಿಯಲ್ಲಿ ನೀವು ಗೆಲ್ಲೋದು ಗ್ಯಾರಂಟಿ ಅಂತ ಹೇಳ್ತಾ, ಇದೇ ಥರದ ಇಂಡಸ್ಟ್ರಿಯ ಬಗ್ಗೆ ಅತಿ ಹೆಚ್ಚು ಶಿಕ್ಷಣವನ್ನು ನೀವು ಕಲಿಬೇಕು ಅನ್ನೋ ಆಸಕ್ತಿ ಇದ್ದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತ ಪುಸ್ತಕ ಇದೆ. ಆ ಪುಸ್ತಕವನ್ನು ರೆಫರ್ ಮಾಡಿ ನಿಮ್ಗೆ ಅತಿ ಹೆಚ್ಚು ಇನ್ಫಾರ್ಮೇಷನ್ ಸಿಗುತ್ತೆ. Thank you.